Akshaya Tritiya ದಿನದ ಶುಭಾಶಯಗಳು ಎಲ್ಲರಿಗೂ. Akshaya ಎಂದರೆ ಕ್ಷಯ ಇಲ್ಲದೇ ಇರುವುದು ಎಂದರ್ಥ. ಇನ್ನು Akshayatritiya ಬರುವುದು ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು. Akshayatritiya ಎಂದ ತಕ್ಷಣ ನಮಗೆಲ್ಲ ನೆನಪಾಗುವುದು ಚಿನ್ನ ಖರೀದಿ. ಚಿನ್ನದ ಹೊರತಾಗಿ ಅನೇಕ ವಿಚಾರಗಳಿವೆ. ಈ ದಿನದಂದು ದಾನ ಧರ್ಮದಂತಹ ಪುಣ್ಯ ಕಾರ್ಯಗಳು ಮಾಡುವುದು ವಿಶೇಷ. ಅಕ್ಷಯ ತೃತೀಯದಂದು ಬಹಳಷ್ಟು ಪೌರಾಣಿಕ ಹಿನ್ನೆಲೆ ಇದೆ. ಮೊದಲನೆಯದಾಗಿ ಶ್ರೀ ಮಹಾಗಣಪತಿಯ ಆದೇಶದಂತೆ ಮಹರ್ಷಿ ವೇದವ್ಯಾಸರು ಮಹಾಭಾರತವನ್ನು ರಚಿಸಲು ಪ್ರಾರಂಭಿಸಿದ್ದು ಇದೇ Akshayatritiya ದಿನದಂದು. ದೇವತೆಗಳು ಹಾಗೂ ರಾಕ್ಷಸರು ಅಮೃತ ಪ್ರಾಪ್ತಿಗಾಗಿ ಸಮುದ್ರ ಮಂಥನ ಮಾಡುತ್ತಿರುವ ವೇಳೆ ತಾಯಿ ಲಕ್ಷ್ಮಿಯು ಜನನವಾಗಿದ್ದು ಇದೇ Akshayatritiya ಶುಭ ದಿನದಂದು. ಹಾಗೆ ಮಹಾವಿಷ್ಣುವು ತನ್ನ ಆರನೇ ಅವತಾರವಾಗಿ ಪರಶುರಾಮರ ಜನ್ಮ ತಾಳಿದ ದಿನ ಇಂದು. ಋಷಿ ಜಮದಗ್ನಿ ಹಾಗೂ ತಾಯಿ ರೇಣುಕಾದೇವಿಯವರ ಪುತ್ರನಾಗಿ ಪರಶುರಾಮರು ಜನಿಸಿದ್ದರು. ಹಾಗಾಗಿ ಈ ದಿನ ಪರಶುರಾಮ ಜಯಂತಿ ಎಂದು ಸಹ ಹೇಳುತ್ತೇವೆ. ತಾಯಿ ಅನ್ನಪೂರ್ಣೇಶ್ವರಿಯು ಪಾರ್ವತಿ ದೇವಿಯ ಅಂಶವಾಗಿದ್ದು ಈ ಅಕ್ಷಯ ತೃತೀಯದಂದೇ ಅನ್ನಪೂರ್ಣೇಶ್ವರಿ ದೇವಿ ಜನನವಾಗಿದ್ದು ನಮಗೆಲ್ಲ ಆಹಾರಗಳನ್ನು ಕರುಣಿಸುವ ಜಗನ್ಮಾತೆ ಅನ್ನಪೂರ್ಣೇಶ್ವರಿ ತಾಯಿ. ಈ ದಿನದಂದು ಭಕ್ತರು ನಮ್ಮ ಮನೆಯಲ್ಲಿ ಎಂದಿಗೂ ಬರಿದಾಗದ ಹಾಗೆ akshaya ಪಾತ್ರೆಯನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಾರೆ. ಸ್ವರ್ಗದ ದಾರಿಯಲ್ಲಿ ಸಾಗುತ್ತಿದ್ದ ಗಂಗಾಮಾತೆಯನ್ನು ಋಷಿ ಜಮದಗ್ನಿ ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿ ಭೂಮಿಗೆ ಹರಿಯುವಂತೆ ಮಾಡಿದ್ದು ಇದೇ ಶುಭ ದಿನದಂದು. ಹಾಗಾಗಿ ಇಂದಿಗೂ ಹಲವಾರು ಭಕ್ತರು ಈ ದಿನ ಗಂಗೆ ಸ್ನಾನ ಮಾಡುತ್ತಾರೆ. ಗಂಗಾ ಸ್ನಾನದಿಂದಾಗಿ ಪಾಪಗಳಿಂದ ಮುಕ್ತಿ ದೊರೆತು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ. ಹಾಗೆ ಕೃಷ್ಣ ಸುಧಾಮರ ಕತೆ ಕೂಡ ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದೆ. ಸುಧಾಮರು ಶ್ರೀಕೃಷ್ಣರ ಬಾಲ್ಯದ ಜೀವದ ಗೆಳೆಯ. ಒಮ್ಮೆ ಸುಧಾಮರಿಗೆ ಕಷ್ಟ ಉಂಟಾಗಿ ಆಹಾರ ಹಾಗೂ ಹಣದ ನೆರವು ಬೇಕಾಗಿತ್ತು. ಹಾಗಾಗಿ ಶ್ರೀಕೃಷ್ಣನನ್ನು ಭೇಟಿಯಾಗಿ ತನ್ನ ಕಷ್ಟ ಹೇಳಿಕೊಂಡು ಸಹಾಯ ಕೇಳಲು ಹಿಡಿಯಷ್ಟು ಅವಲಕ್ಕಿಯನ್ನು ಹಿಡಿದು ಸುಧಾಮ ಹೋಗುತ್ತಾರೆ. ಶ್ರೀಕೃಷ್ಣರು ತಮ್ಮ ಬಾಲ್ಯದ ಗೆಳೆಯನನ್ನು ನೋಡಿ ತುಂಬ ಉತ್ಸುಕದಿಂದ ಆತಿಥ್ಯ ನೀಡಿ ನೋಡಿಕೊಳ್ಳುತ್ತಾರೆ.
ಶ್ರೀಕೃಷ್ಣ ಅಪಾರ ಪ್ರೀತಿ ನೋಡಿ ಸುಧಾಮರು ಸಹಾಯ ಕೇಳಲು ಸಂಕೋಚಗೊಂಡು ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ಆದರೆ ಶ್ರೀಕೃಷ್ಣ ಪರಮಾತ್ಮರು ಸ್ನೇಹಿತನ ಕಷ್ಟವನ್ನು ತಿಳಿದು ಸುಧಾಮರು ಮನೆಗೆ ಹಿಂದಿರುಗುವಷ್ಟರಲ್ಲಿ ಮನೆ ತುಂಬ ಸಕಲ ಸಂಪತ್ತು ಚಿನ್ನಾಭರಣದಿಂದ ತುಂಬಿಸಿದ್ದರು. ಇದು ಕೂಡ ಅಕ್ಷಯ ತೃತೀಯದ ಶುಭ ದಿನವಾಗಿತ್ತು. ಪಾಂಡವರ 14 ವರ್ಷ ವನವಾಸದ ಸಮಯದಲ್ಲಿ ದ್ರೌಪದಿಗೆ ಸೂರ್ಯದೇವರಿಂದ akshaya ಪಾತ್ರೆ ದೊರೆತಿದ್ದು ಇದೇ ದಿನದಂದು. ದ್ರೌಪದಿ ಹಾಗೂ ಪಾಂಡವರು ಶ್ರೀಕೃಷ್ಣ ಮತ್ತು ಸೂರ್ಯದೇವನನ್ನು ಪ್ರಾರ್ಥಿಸಿ akshaya ಪಾತ್ರೆಯನ್ನು ಪಡೆಯುತ್ತಾರೆ. akshaya ಪಾತ್ರೆ ಎಂದರೆ ಇದರಲ್ಲಿ ಏನನ್ನೇ ಹಾಕಿದರೂ ವೃದ್ಧಿಯಾಗುತ್ತದೆ, ಎಂದಿಗೂ ಖಾಲಿಯಾಗುವುದಿಲ್ಲ. ಹಾಗೆ ಆದಿಶಂಕರಾಚಾರ್ಯರು ಕನಕಧಾರಾ ಸ್ತೋತ್ರ ಕೂಡ ರಚಿಸಿದ್ದು ಇದೇ Akshaya Tritiya ಪುಣ್ಯ ದಿನದಂದು. ಹೀಗೆ Akshaya Tritiya ದಿನವು ಸಾಕಷ್ಟು ಪೌರಾಣಿಕ ವಿಶೇಷತೆಗಳನ್ನು ಹೊಂದಿರುವ ಪುಣ್ಯ ದಿನ. ಅಕ್ಷಯ ತೃತೀಯದ ದಿನ ಕೇವಲ ಚಿನ್ನಾಭರಣ ಖರೀದಿ ಮಾತ್ರವಲ್ಲದೆ ನಾವು ಏನೆಲ್ಲ ಕೆಲಸ ಮಾಡುತ್ತೇವೆಯೋ ಅದೆಲ್ಲ ವೃದ್ಧಿಯಾಗುತ್ತದೆ. ಹಾಗಾಗಿ ದಾನ ಧರ್ಮಗಳನ್ನು ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ನನಗೆ ತಿಳಿದ ಮಟ್ಟಿಗೆ ಅಕ್ಷಯ ತೃತೀಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಹಾಗೂ ಇಷ್ಟವಾದರೆ ಒಂದು ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.